ಇನ್ನೂ ಕೂಡ ಕೇಳಿದ್ದೇನೆ, ವರದಿ ಕೊಡಿ ಅಂತ ಹೇಳಿ.
ಸ್ವಲ್ಪ ಮುಂದೆ ಕೇಳ್ತೀರಾ?
ಅದು ಊರೆಲ್ಲ ಒಂದು ಐನೂರು ಜನ
ಸ್ವಲ್ಪ ಮುಂದೆ ಕೇಳ್ತೀರಾ?
ಇರುವಂಥ ಗ್ರಾಮ ಅದು.
ಲೈಟಿಂಗ್ ಇದೆ.
ಅದರಲ್ಲಿ ಮೆಜಾರಿಟಿ ಶೆಡ್ಯೂಲ್ ಕಾಸ್ಟ್ ದಲಿತ
ವೇರಿಯೇಷನ್ ಆಯ್ತು, ಒಂದು ಸ್ಟೆಪ್ ಹೋಗಲ್ಲ.
ಎಚ್ ಎಂ ಸರ್, ಸ್ವಲ್ಪ ಮುಂದೆ ಬನ್ನಿ.
ಸಮುದಾಯದವರು. ಅಲ್ಲಿ ಏನು ರೇಪ್ ಆಗಿದೆ ಅಂತ ಹೇಳಿ ರಿಪೋರ್ಟ್ ಆಗಿದೆ. ಅದನ್ನು ಕಂಪ್ಲೇಂಟ್ ಕೊಟ್ಟಾಗ ಅವರು ನೀವು ಕಂಪ್ಲೇಂಟ್ ಕೊಟ್ಟಿದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಊರಿನವರೆಲ್ಲ ಸೇರಿಕೊಂಡು ಬಹಿಷ್ಕಾರ ಹಾಕಿದ್ದಾರೆ. ಶಾಲೆಗೆ ಹೋಗೋ ಮಕ್ಕಳಿಗೆ ಪುಸ್ತಕ ತೊಗೊಳಂಗಿಲ್ಲ, ಪೆನ್ ತೊಗೊಳಂಗಿಲ್ಲ, ಮತ್ತು ಊರಿನಲ್ಲಿ ನೀರು ತೊಗೊಳಂಗಿಲ್ಲ, ಈ ಥರ ಎಲ್ಲ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ, ತಕ್ಷಣ ಹೋಗಿ ಅದನ್ನು ಮಾಡಿ ಅಂತೇಳಿ ಕ್ರಮ ತಗೊಂಡು ಅವರಿಗೆಲ್ಲ ಸಮಾಧಾನ ಮಾಡಿ, ಮತ್ತು ಯಾರಿಗೆ ಸಂಬಂಧಪಟ್ಟದ್ದು ಏನಾದರೂ ಇದ್ದರೆ ಅವ್ರ ಮೇಲೆ ಕಂಪ್ಲೇಂಟ್ಸ್ ತಗೊಂಡು ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ದೀನಿ.
ಲೈಟಿಂಗ್.
ಆ ಪ್ರೋಸೆಸ್ನಲ್ಲಿ ಇದೆ ಈಗ. ಮತ್ತು ಫರ್ದರ್ ರಿಪೋರ್ಟ್ ಏನು ಅಂತ ಹೇಳಿ ನಾನು ಹಿರಿಯ ಅಧಿಕಾರಿಗಳಿಗೆ ಹೇಳಿದ್ದೇನೆ, ತಿಳಿಸ್ಬೇಕು.
ಸರ್, Nagamangala ಪರಿಸ್ಥಿತಿ ಹೇಗಿದೆ ಅನ್ನೋ?
ಶಾಂತಿಯಿಂದ ಇದೆ, ಏನು ತೊಂದರೆ ಇಲ್ಲ. ಶಾಂತಿ ಸಭೆನೂ ಕೂಡ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ.
ಅಣ್ಣ, ಕ್ಯಾಮ್ರಾ ಹಿಂದೆ ತಗೋಣ ಮೊಬೈಲು.
ಆದ್ದರಿಂದ ಯಾವುದೇ ಅಹಿತಕರವಾದ ಘಟನೆ ಮತ್ತೆ ಆಗಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇವೆ. ಅಲ್ಲಿ ಸಾಕಷ್ಟು ಪೊಲೀಸ್ ಫೋರ್ಸನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ.
ಕುಮಾರಸ್ವಾಮಿ ಅವರು ಎಫ್ ಐ ಆರ್ ಮೇಲೇ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಕಾನೂನು ಪ್ರಕಾರ ಏನು ಏನು ಮಾಡಬೇಕು ಅದನ್ನು ಪೊಲೀಸ್ನವರು ಮಾಡ್ತಾರೆ. ಅದು ನಾವು ನಮಗೆ ಬೇಕಾದ ರೀತಿಯಲ್ಲಿ ಅಥವಾ ಆ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಏನು ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅವರು.
ಅದು ಈಸಿ ಬಿಜೆಪಿಯವರು ಸತ್ಯಶೋಧನಾ ಸಮಿತಿ ರಚನೆ ಮಾಡಿದ್ದಾರೆ ಸರ್.
ಮಾಡಿ ಸತ್ಯ ಅವರ ಅವರ ಸತ್ಯನೂ ಶೋಧನೆ ಮಾಡಿ ನಮಗೆ ತಿಳಿಸಿದ್ರೆ ಅದ್ರ ಮೇಲೆ ಕೂಡ ಏನಾದರೂ ಅವ್ರು ಹೇಳೋದ್ರಲ್ಲಿ ಏನಾದರೂ ಸತ್ಯ, ಆ ಸತ್ಯ ಶೋಧನೆಯಲ್ಲಿ ಸತ್ಯ ಇದ್ದರೆ ಅದನ್ನು ಕೂಡ ನಾವು ಗಮನಿಸ್ತೇವೆ.
ಪೊಲೀಸ್ನವ್ರಿಗೆ ಈಸಿ ಆಗುತ್ತಾ ಅಂತ ಸರ್?
ಹ್ಞೂ ಸ್ವಲ್ಪ ಈಸಿ ಆಗುತ್ತಲ್ಲ.